ಹಾಯ್, ಹಲೋ, ನಮಸ್ಕಾರ. Welcome to my channel. ನಾನಿವತ್ತು ನಿಮಗೆ 4 ಬೇಸಿಕ್ ಎಕ್ಸಸೈಸು ಬೈಸಿಪ್ಸ್ನ ದೊಡ್ಡದು ಮಾಡೋದಕ್ಕೆ ಹೇಳ್ಕೊಡ್ತೀನಿ. Exercise number 1, standing dumbbell curls. ಇದನ್ನು ನೀವು 3 ಸೆಟ್ಟು 15 15 ರೆಪಿಟೇಷನ್ಸ್ ಮಾಡಬೇಕಾಗತ್ತೆ. ನಮ್ಮದು second exercise dumbbell hammers. Dumbbell hammers ಇದು ಕೂಡ ನಾವು ಸ್ಟ್ರೈಟಾಗಿ ನಿಂತ್ಕೊಂಡು ನಿಧಾನಾಗೆ ಮಾಡಬೇಕಾಗತ್ತೆ. 3 ಸೆಟ್ಸು 15 15 ರೆಪ್ಸು ಮಾಡಬೇಕಾಗತ್ತೆ. ಆದರೆ ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಫಾಸ್ಟಾಗಿ ಮೂಮೆಂಟ್ ತೋರಿಸ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಲಾಂಗ್ ಇರೋದು. ಮೂರನೇ ಎಕ್ಸಸೈಸು ರಿವರ್ಸ್ ಕರ್ಲ್ಸ್. ಇದು ಸಹ ನೀವು ತುಂಬ ಸ್ಲೋ ಆಗೇ ಮಾಡಬೇಕು. ಪ್ಲಸ್ಸು ಬಾಡಿ ಮೂಮೆಂಟು ಜಾಸ್ತಿ ಕೊಡಬಾರ್ದು. ಸ್ಲೋ ಮೂಮೆಂಟು 3 ಸೆಟ್ಸು 15 ರೆಪಿಟೇಷನ್ಸು ಆಗಬೇಕು. ನಮ್ಮದು ನಾಲ್ಕನೇ ಎಕ್ಸಸೈಸು ಕಾನ್ಸಂಟ್ರೇಷನ್ ಕರ್ಲ್ಸ್. ಇದು ತುಂಬ ಜನ ತಪ್ಪಾಗಿ ಮಾಡ್ತಾರೆ, ಅದಕ್ಕೆ ಹಾಗೆಲ್ಲ ಮಾಡಬಾರ್ದು. ಫಸ್ಟು ಫ್ರಂಟ್ ಇಟ್ಕೋಬೇಕು ಒಂದು ಕರ್ಲು, ಮತ್ತು ಈ ಕರ್ಲ್ಸ್ನ ಕಾನ್ಸಂಟ್ರೇಟ್ ಮಾಡಿ ಭಾಳ ಸ್ಲೋ ಮೂಮೆಂಟ್ ಕೊಟ್ಟು ಮಾಡಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಫಾಸ್ಟಾಗಿ ಮಾಡಿದ್ದೀನಿ, ದಯವಿಟ್ಟು ತಾವು ಸ್ಲೋ ಆಗಿ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಇದಕ್ಕೆ ಕಾನ್ಸಂಟ್ರೇಟ್ ಅಂತ ಹೆಸರೇ ಕೊಟ್ಟಿದ್ದೀವಿ ಅಂದರೆ ನಿಧಾನಾಗಿ ಮಾಡಬೇಕಾಗತ್ತೆ.
Thank you for being with me and subscribe to my channel and watch and rebuild yourself with Shafiq. Thank you.